ಹಾಯ್ ಫ್ರೆಂಡ್ಸ್, Pratidina Adugeಗೆ ಸ್ವಾಗತ. ನಾನಿವತ್ತು ಮದ್ರಾಸಿ ಚಾ ಮಾಡ್ತಾ ಇದ್ದೀನಿ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಒಂದು ಕಪ್ನ ನೀರು ಬಿಸಿ ಇಡ್ತಾ ಇದ್ದೀನಿ. ನೀರು ಚೆನ್ನಾಗಿ ಕುದಿಬೇಕು. ಇನ್ನೊಂದು ಸೈಡ್ ಅದೇ ಕಪ್ನಿಂದ ಒಂದು ಕಪ್ ಹಾಲನ್ನ ಬಿಸಿ ಇಡ್ತಾ ಇದ್ದೀನಿ. ಒಂದು ಸೈಡ್ ಹಾಲು, ಒಂದು ಸೈಡ್ ನೀರನ್ನ ಬಿಸಿಟ್ಟಿದ್ದೀನಿ. ನೋಡಿ, ನೀರು ಚೆನ್ನಾಗಿ ಕುದೀತಾ ಇದೆ. ನೀರು ಚೆನ್ನಾಗಿ ಕುದಿಯುವಾಗ 1-2 ಟೀ ಸ್ಪೂನಷ್ಟು ಟೀ ಪುಡಿನ ಹಾಕಿ, ನೀರು ಕುದಿಯುವಾಗ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಒಂದೆರಡು ಏಲಕ್ಕಿನ ಹಾಕಿ 3ರಿಂದ 4 ನಿಮಿಷ ಚೆನ್ನಾಗಿ ಬೇಯಿಸಿ ಟೀನ. ನೋಡಿ, ಒಂದು ಸೈಡ್ ಹಾಲು ಬಿಸಿಯಾಗಿದೆ. ಹಾಲನ್ನ ಗ್ಯಾಸ್ನ ಆಫ್ ಮಾಡಿಬಿಡಿ. 3ರಿಂದ 4 ನಿಮಿಷ ಚೆನ್ನಾಗಿ ಟೀ ಬೇಯಿಸಿದ್ದೀನಿ. ನಂತರ ಹಾಲನ್ನ ಆ್ಯಡ್ ಮಾಡಿ. ತಣ್ಣಗಿರುವಂಥ ಹಾಲನ್ನ ಆ್ಯಡ್ ಮಾಡಬೇಡಿ, ಬಿಸಿ ಇರುವಂಥ ಹಾಲನ್ನೇ ಆ್ಯಡ್ ಮಾಡಿ. ಹಾಲನ್ನ ಆ್ಯಡ್ ಮಾಡಿದ ನಂತರ 2ರಿಂದ 3 ನಿಮಿಷ ಚೆನ್ನಾಗಿ ಬೇಯಿಸಿ, ನಂತರ 1-2 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕಿ. ನಿಮಗೆ ಸಿಹಿ ಜಾಸ್ತಿ ಬೇಕಾದ್ರೆ ಜಾಸ್ತಿ, ಕಡಿಮೆ ಬೇಕಾದರೆ ಕಡಿಮೆ ಹಾಕಿ. ಸಕ್ಕರೆ ಹಾಕಿದ್ರ ನಂತರ 1ರಿಂದ 2 ನಿಮಿಷ ಬೇಯಿಸಿ. ಇಷ್ಟಾದರೆ ಸಾಕು. ಗ್ಯಾಸ್ನ ಆಫ್ ಮಾಡಿಬಿಡಿ. ಒಂದು ಗ್ಲಾಸ್ನಲ್ಲಿ ಸೋಸ್ಕೊಳ್ಳಿ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ಹೊರಗಡೆ ಹೋದಾಗ ಕುಡಿತೀವಲ್ವ, ಅದೇ ಥರ ಕಾಣಿಸ್ತಾ ಇದೆ ಅಲ್ವಾ. ತುಂಬಾ ರುಚಿಯಾಗಿರುತ್ತೆ, ತುಂಬಾ ಈಸಿಯಾಗಿ ಕೂಡ ಮಾಡ್ಬೋದು. ತುಂಬಾ ರುಚಿಯಾಗಿರುವಂಥ ಈ ಮದ್ರಾಸಿ ಟೀನ ಖಂಡಿತ ಟ್ರೈ ಮಾಡಿ. ಈ ರೆಸಿಪಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.